Madura Agritechಗೆ ನಮ್ಮ ರೈತ ಬಾಂಧವರಿಗೆ ಸ್ವಾಗತ. ನಾವು ಅಡಿಕೆಯಲ್ಲಿ ಹಿಂಗಾರು ಹಿಂಗಾರನ್ನು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಬೇಕು, ಹಾಗೆ ಹಿಂಗಾರಿನ ಒಂದು ಮ್ಯಾನೇಜ್ ಮಾಡಿ ಅದರಲ್ಲಿ ಹೇಗೆ ಇಳುವರಿ ತೆಗಿಬೇಕನ್ನೋದು ನಮ್ಮ ರೈತರಿಗೆ ಒಂದು ಮಾಹಿತಿ ಕೊಡ್ತೇವೆ. ಈಗ ನೀವು ನೋಡ್ತಾ ಇರ್ಬೋದು, ಈ ಒಂದು ಇದರಲ್ಲಿ ಹಿಂಗಾರು ಡ್ರೈ ಆಗಿಬಿಟ್ಟಿದೆ, ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ಮೆಂಟ್ ಆಗಿಲ್ಲ, ನಟ್ಸ್ ಎಲ್ಲನೂ ಡ್ರಾಪ್ ಆಗ್ತಾ ಇದೆ, ಹಾಗೆ ಹೊಂಬಾಳೆ ಕೂಡ ಸರಿಯಾಗಿ ಓಪನ್ ಆಗೋದಿಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮ ರೈತ ಬಾಂಧವರು ಸರಿಯಾದ ಸಮಯದಲ್ಲಿ ನಾವೇನಂತೀವಿ, ಈ ನೀರಿನ ನಿರ್ವಹಣೆ, ಗೊಬ್ಬರದ ನಿರ್ವಹಣೆ, ಹಾಗೆ ನಮ್ಮ ಒಂದು ಹಿಂಗ ಸರಿಯಾದ ರೀತಿಯಲ್ಲಿ ನೀವು ಮ್ಯಾನೇಜ್ಮೆಂಟ್ ಮಾಡಲಿಲ್ಲ ಅಂದರೆ ನಾವು ಈ ಹಿಂಗಾರಗಳನ್ನು ಸರಿಯಾಗಿ ನಿಭಾಯಿಸಲು ಸಾಧ್ಯ ಇಲ್ಲ. ನನ್ನ ನನ್ನಲ್ಲಿ ಒಂದು ಮುಖ್ಯವಾಗಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ರೈತ ಬಾಂಧವರಿಗೆ, ನಾನು ಕೃಷಿ ವಿಜ್ಞಾನಿಯಾಗಿರುತ್ತೇನೆ. ಈ ಅಡಿಕೆಯಲ್ಲಿ ಯಾವ ರೀತಿಯಲ್ಲಿ ನಾವು ಇಳುವರಿ ತೆಗಿಬೇಕನ್ನೋದು ಭಾಳ ಮುಖ್ಯವಾಗಿರುತ್ತೆ. ಹಾಗಾಗಿ ನೀವು ಇದು ಭಾಳ ರೈತರಲ್ಲಿ ನಾನೀಗ ಸುತ್ತಮುತ್ತ ಏನು ಅಡಿಕೆ ಬೆಳೀತಾ ಇರ್ತಕ್ಕಂಥ ದಾವಣಗೆರೆ ಆಗಲಿ, ಶಿವಮೊಗ್ಗ ಆಗಲಿ, ಚಿತ್ರದುರ್ಗ ಆಗಲಿ, ಹಾವೇರಿ, ಈ ರೈತರಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇರೋದು ಏನಪ್ಪ ಅಂದರೆ, ಹೆಚ್ಚಿಗೆ ಮಣ್ಣು ಹೊಡೆಸೋದು, ನಾವು ಮಣ್ಣು ಹೊಡ್ಸೋದ್ರಲ್ಲಿಂದ ನಮಗೆ ಇದು ಮಾಡೋದು, ಹಾಗೆ ಕಳೆನ ಕಳೆ ಕಳೆ ಇದು ಮಾಡೋದು, ಕಳೆನಾಶಕಗಳು ಹೊಡೆಯೋದು, ಅಥವಾ ಇನ್ನಿತರ ಚಟುವಟಿಕೆಗಳನ್ನು ಜಾಸ್ತಿ ಮಾಡ್ತಾ ಇದ್ದೀರಾ. ಇದು ಅವಶ್ಯಕತೆ ಇಲ್ಲ ಅಂತ ನನ್ನ ಒಂದು ನಂಬಿಕೆ ಇದೆ. ಹಾಗೆ ನಾವು ಇದನ್ನು ಸರಿಯಾಗಿ ಸಮ್ಮ ಸ್ವಲ್ಪ ರೈತರಿಗೂ ನಾವು ಇದನ್ನು ತೋರಿಸಿದ್ದೇವೆ. ರೈತರು ಕೂಡ ಭಾಳ ಖುಷಿಯಾಗಿದ್ದಾರೆ ನಮ್ಮ ರೈತ ಬಾಂಧವರು. ನಾವು ಎಲ್ಲೆಲ್ಲಿ ನಾವು ಇದು ಮಾಡಿದ್ದೀವಿ. ನಿಮಗೆ ಹೇಳೋದೇನಪ್ಪ ಅಂದರೆ, ಕಡಿಮೆ ಖರ್ಚಿನಲ್ಲಿ ನಾವು ಹೆಚ್ಚಿನ ಇಳುವರಿ ತೆಗೆಯೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ರೈತರಲ್ಲಿ ಒಂದು ಟ್ರೀಟ್ಮೆಂಟ್ ಅಂತ ಒಂದು ಮಾಡಿದ್ದೇವೆ. ನಾವು ಡಿಸೆಂಬರ್ಲಿದ್ದಾನೆ ಏನಪ್ಪ ಅಂದರೆ, ಹೊಂಬಾಳೆ ಏನು ಹೊರಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಡಿಸೆಂಬರ್ಲಿದ್ದಾನೆ ನಾವು ಈ ಒಂದು ಟ್ರೀಟ್ಮೆಂಟ್ನ ಮಾಡಬೇಕಾಗತ್ತೆ. ಇದು ಯಾವಾಗಪ್ಪ ಅಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸಾಯಿಲ್ ಅಪ್ಲಿಕೇಶನ್ ಅಂತ ಹೇಳ್ತೀವಿ. ಈ ಒಂದು ಐ ಯೋ ಆರಲಿದ್ದ ಏಳು ವರ್ಷ ಅಥವಾ ಎಂಟು ವರ್ಷದ ಗಿಡಗಳೇ ನಮಗೇನು ಹೊಂಬಾಳೆ ಹೊರಡ್ತವೆ, ಆ ಗಿಡಗಳಲ್ಲಿ ನೀವು ಒಂದು ಅಡಿ ದೂರದಲ್ಲಿ ನೀವು ಐದರಲ್ಲಿದ್ದ ಆರು ಇಂಚು ತೋಡ್ಬಿಟ್ರೆ ನಿಮಗೆ ಟ್ಯಾಪ್ ವೈಟ್ ರೂಟ್ಸ್ ಸಿಗುತ್ತೆ. ಆ ವೈಟ್ ರೂಟ್ಸ್ನಲ್ಲಿ ನಾವು ಒಂದು ಮಧುರಾ ಅಗ್ರಿಟೆಕ್ನ ಅವತಾರ್ ಅಂತ ಗ್ರ್ಯಾನ್ಯೂಲ್ಸ್ ಬರುತ್ತೆ. ಇದರಲ್ಲಿ thiamethoxam one percent plus chlorothalonil ನಿಮಗೆ ಪಾಯಿಂಟ್ ಫೈವ್ ಪರ್ಸೆಂಟ್ ಇರುತ್ತೆ. ಇದು ಗ್ರ್ಯಾನ್ಯುಲರ್ ಆಗಿರುತ್ತೆ. ಗ್ರ್ಯಾನ್ಯುಲ್ಸ್ ಈಗ ನೀವೇನು ಅಲ್ಲಿ ಅಪ್ಲೈ ಮಾಡಿರೋದು ನೋಡ್ತಾ ಇದ್ದೀರಲ್ವ, ಅದೇ ಗ್ರ್ಯಾನ್ಯುಲ್ ಆಗಿರುತ್ತೆ. ಇದನ್ನು ಒಂದು ಗಿಡಕ್ಕೆ ನೂರು ಗ್ರಾಮ್ನ ನಾವು ಕೊಡಬೇಕಾಗತ್ತೆ. ಇದರ ಜೊತೆಗೆ ಥೈಫಿನೈಟ್ ಮಿಥೈಲ್ ಅಂತ ಸಿಗುತ್ತೆ. ಥೈಫಿನೈಟ್ ಮಿಥೈಲ್ ಅನ್ನಂದರೆ ಇದು ಒಂದು ಫಂಗಿಸೈಡ್. ಇದು ಇದೇನಾಗುತ್ತೆ, ಪ್ರಿವೆಂಟಿವ್ ಹಾಗೆ ಡಿಸೀಸ್ನ ಪ್ರಿವೆಂಟ್ ಮಾಡೋದಲ್ಲದೆ ಕ್ಯೂರೇಟಿವ್ ಆಗಿಯೂ ಕೆಲಸ ಮಾಡುತ್ತೆ. ಅಂದರೆ ಇದು ಕಂಟ್ರೋಲ್ ಮಾಡುತ್ತೆ. ಇದನ್ನು ಐದು ಎಮ್ ಐದು ಗ್ರಾಮ್ ಒಂದು ಲೀಟ್ರ್ ನೀರಲ್ಲಿ ಒಂದು ಲೀಟ್ರ್ ನೀರನ್ನ ಇದರಲ್ಲಿ ಈ ಥೈಫೆನೇಟ್ ಮಿಥೈಲ್ ಇದು ಏನು ಅವತಾರ ಹಾಕಿರ್ತೀವಿ ಅದ್ರ ಜೊತೆಗೆ ಇದನ್ನು ಕೂಡ ಅಲ್ಲಿ ನೀರು ಹಾಕ್ಬಿಟ್ಟು ನೀರು ಸುರಿದ್ಬಿಟ್ಟು ನಮ್ಮ ಮಣ್ಣನ್ನು ಮುಚ್ಚಿಬಿಡಬೇಕು. ಮುಚ್ಚಿದ ಒಂದು ಮೂವತ್ತು ದಿನಗಳ ನಲವತ್ತು ದಿನಗಳ ಮೇಲೆ ನಿಮಗೆ ಇದರ ಡಿಫ್ರೆನ್ಸ್ ಕಾಣುತ್ತೆ. ನೋಡಿ, ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಆಲ್ರೆಡಿ ಟ್ರೀಟ್ಮೆಂಟ್ ಮಾಡಿ ನಲವತ್ತು ದಿನ ನಲವತ್ತೈದು ಐವತ್ತು ದಿನ ಆಗಿರ್ತಕ್ಕಂಥ ಪ್ಲಾಟು ಯಾವ ರೀತಿಯಾಗಿ ಆ ಫಂಗಸ್ ಡೈಬ್ಯಾಕ್ ಏನಾಗಿದೆ ಅದೆಲ್ಲ ಒಣಗ್ತಾ ಇದೆ, ನೋಡ್ಬೋದು ನೀವು, ಅಬ್ಸರ್ವ್ ಮಾಡ್ಬೋದು. ಹಾಗೆ ಹಿಂಗಾರು ಕೂಡ ಚೆನ್ನಾಗೇ ಡೆವಲಪ್ ಆಗ್ತಾ ಇದೆ. ಯಾವಾಗ ನಿಮಗೆ ರೋಗದ ಬಾಧೆ ಕಡಿಮೆ ಆಗುತ್ತೆ, ನಿಮಗೆ ಹಿಂಗಾರು ಕೂಡ ಬೆಳವಣಿಗೆ ಚೆನ್ನಾಗಾಗುತ್ತೆ, ಹಿಂಗಾರು ಡೈಬ್ಯಾಕ್ ಆಗೋದಿಲ್ಲ. ಅದರಲ್ಲಿ ಏನಪ್ಪ ಅಂದರೆ ಗಿಡ ನಿಮಗೆ ಸರಿಯಾಗಿ ಹಿಂಗಾರು ಡೆವಲಪ್ ಆಗಿ ಮುಂದೆ ಬರುವ ಹೊಂಬಾಳೆ ಕೂಡ ಸರಿಯಾಗಿ ನಿಮಗೆ ಡೆವಲಪ್ ಆಗುತ್ತೆ. ನೀವು ನಾವು ಹೇಳೋದೇನಪ್ಪ ರೈತರಿಗೆ ಅಂದರೆ, ನೀವು ನಿಮ್ಮ ಹೊಂಬಾಳೆಗಳನ್ನು ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಅಂದರೆ ಸರಿಯಾದ ರೀತಿಯಲ್ಲಿ ನೀವು ಮ್ಯಾನೇಜ್ ಮಾಡಿದರೆ ಮಾತ್ರನೇ ನೀವು ಹೆಚ್ಚಿನ ಕಾಯಿಗಳನ್ನ ಅಂದರೆ ಅಡಿಕೆ ಏನು ಫೀಮೇಲ್ ನಟ್ಸ್ ಇರುತ್ತೆ ಹೆಚ್ಚಿಗೆ ಅಲ್ಲಿ ಉಳ್ಕೊಂಡ್ರೆ ನಿಮಗೆ ಹೆಚ್ಚಿನ ಇಳುವರಿ ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನೀವು ಎರಡನೇ ಫೋಟೋ ನೋಡ್ತಾ ಇರ್ಬೋದು, ಇದು ಯಾವ ರೀತಿ ಚೇಂಜ್ ಆಗಿದೆ. ಮೊದಲು ಏನಪ್ಪ ಅಂದರೆ ಡ್ರೈ ಆಗಿ ಹಳದಿ ಕಲರ್ ಆಗಿಬಿಟ್ಟು ಎಲ್ಲ ನಟ್ಸ್ಗಳು ಉದುರ್ತಾ ಇತ್ತು. ಇಲ್ಲಿ ಅಬ್ಸರ್ವ್ ಮಾಡಿ ಯಾವ ರೀತಿಯಾಗಿ ಆ ಟ್ರೀಟ್ಮೆಂಟ್ ಮಾಡಿದ ಮೇಲೆ ಹಿಂಗಾರ ಯಾವ ರೀತಿ ಹೊಂಬಾಳೆ ಒಲಿದ ಹಿಂಗಾರ ಹೊರ ಬಂದ್ಬಿಟ್ಟು ಯಾವ ರೀತಿ ನಿಮಗೆ ಕಾಣ್ತಾ ಇದೆ, ಲೆಂತಿಗಾಗಿದೆ, ಹಿಂಗಾರ ಎಲ್ಲಿ ಡೈಬ್ಯಾಕ್ ಆಗ್ತಾ ಇಲ್ಲ, ಫೀಮೇಲ್ ನಟ್ಸ್ ಎಲ್ಲನೂ ಸೆಟ್ ಆಗ್ತಾ ಇದೆ. ಹಾಗೆ ನಿಮಗೆ ಒಳ್ಳೆ ಇದು ಕೂಡ ಕಾಣ್ತಾ ಇದೆ, ಅಬ್ಸರ್ವೇಷನ್ ಮಾಡ್ತಾ ಇರ್ಬೋದು ನೀವು. ಈ ಒಂದು ಕಾರಣ ಏನಪ್ಪ ಅಂದರೆ, ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ಒಂದು ರೋಗಗಳಾಗಲಿ ಕೀಟಗಳನ್ನಾಗಲಿ ಹಾಗೂ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ನ ಸರಿಯಾಗಿ ಮಾಡಿದರೆ ನಾವು ಎಲ್ಲವುದನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಒಂದೇ ಹೇಳೋದು ರೈತರಲ್ಲಿ, ನೀವು ಏನಪ್ಪ ಅಂದರೆ ಈ ಒಂದು ಕಳೆ ತೆಗಿತೀವಿ ಅನ್ನೋದು ಅಥವಾ ಔಷಧಿ ಕಳೆನಾಶಕಗಳು ಹೊಡೆಯೋದು ಇವನ್ನೆಲ್ಲ ಮಾಡಬಾರ್ದು. ಹಾಗೆ ಮಣ್ಣು ಹಾಯಿಸೋದು ಅವಶ್ಯಕತೆ ಇಲ್ಲ. ಅಡಿಕೆ ಗಿಡಕ್ಕೆ ನೀರಿನ ಮ್ಯಾನೇಜ್ಮೆಂಟ್ ಅಂತಂದರೆ ಯಾವ ರೀತಿ ನೀವು ಬೇಸಿಗೆಗಾಲ, ಇನ್ನು ಬೇಸಿಗೆಗಾಲ ಬರ್ತಾ ಇದೆ ನೋಡಿ, ಇಲ್ಲಿ ಹಸಿರಾಗಿದೆ, ನಾವು ಏನು ಟ್ರೀಟ್ಮೆಂಟ್ ಮಾಡಿದ್ದೀವಿ ಮೊದಲು ನೋಡಿದಾಗ ನಿಮ್ಗೆ ಎಷ್ಟು ಹಳದಿ ಕಲರ್ ಆಗಿದೆ, ಬೆಲೆಗಳು ಹಸಿರಾಗಿ ಸಮೃದ್ಧವಾಗಿ ಕಾಣ್ತಾ ಇದೆ. ಯಾಕಂದರೆ ಇಲ್ಲಿ ಎರಡು ಮಾಡಿದ್ದೀವಿ, ಒಂದು ನೀರಿನ ನಿರ್ವಹಣೆ ಚೆನ್ನಾಗಾಗ್ತಾ ಇದೆ, ಹಾಗೆ ನಾವು ಟ್ರೀಟ್ಮೆಂಟ್ ಮಾಡಿದ್ದೀವಿ, ಹಾಗೂ ಗೊಬ್ಬರದ ನಿರ್ವಹಣೆ ಚೆನ್ನಾಗಾಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದರೆ ಗಿಡಗಳು ನಿಮಗೆ ಚೆನ್ನಾಗಿ ಕಾಣ್ತವೆ. ಈಗ ಬೇಸಿಗೆಗಾಲ ಬಂದಿದೆ, ನೀರಿನ ಅವಶ್ಯಕತೆ ಭಾಳ ಇರುತ್ತೆ, ಅಂದರೆ ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಮಳೆಗಾಲಕ್ಕೆ ಕಂಪೇರ್ ಮಾಡಿದರೆ. ನೀವು ಯಾವ ರೀತಿಯಾಗಿ ಅಡಿಕೆ ತೋಟಗಳಲ್ಲಿ ನೀವು ನೀರಿನ ನಿರ್ವಹಣೆ ಮಾಡ್ತೀರಿ ಅನ್ನೋದು ಮುಖ್ಯವಾಗುತ್ತೆ. ನಾನು ಭಾಳ ರೈತರಲ್ಲಿ ಇಲ್ಲಿ ನೋಡ್ತಾ ಇದ್ದೀನಿ, ಮಣ್ಣು ಹೊಡ್ಸೋದು ಅದೆಲ್ಲ ಅವಶ್ಯಕತೆ ಇಲ್ಲ, ಅದು ಬೇಡ. ಹಾಗೆ ನೀವು ನೋಡ್ತಾ ಇರ್ಬೋದು, ಈ ಒಂದು ಕೆಮಿಕಲ್ ನಾವೇನು ಟ್ರೀಟ್ ಮಾಡಿದ್ದೀವಿ ಅಂತ ಹೇಳಿದ್ವಲ್ವ, ಇದೇ thiophanate methyl seventy percent W P. ಇದನ್ನು ಐದು ಗ್ರಾಮ್ ಒಂದು ಲೀಟರ್ ನೀರಲ್ಲಿ ಒಂದು ಅಡಿ ದೂರದಲ್ಲಿ ಐದರಿಂದ ಆರು ಇಂಚು ತೋಡ್ಬಿಟ್ಟು ಐದು ಗ್ರಾಮ್ ಒಂದು ಲೀಟರ್ ನೀರನ್ನು ನಾವು ಆ ಒಂದು ಗಿಡಗಳಿಗೆ ಇದನ್ನು ಮಾಡಬೇಕು, ಡ್ರಂಚಿಂಗ್ ಮಾಡಬೇಕು. ಹಾಗೆ ನಾನು ಹೇಳಿದೆ, ಈಗ ಆರು ಏಳು ವರ್ಷದ ಗಿಡಗಳನ್ನು ಮಾಡಿದರೆ ನಾವು ನಾವು ಹಿಂಗಾರುಗಳಲ್ಲಿ ಡೈಬ್ಯಾಕ್ ಆಗ್ತಕ್ಕಂಥದ್ದು ಅಥವಾ ಯಾವುದೇ ರೋಗ ಬಾಧೆಗಳನ್ನು ಹಿಂಗಾರು ತಡೆಗಟ್ಕೊಳ್ಳೋದಕ್ಕೆ ನಮಗೆ ಈ ಒಂದು ಔಷಧಿ ಕೆಲಸ ಮಾಡುತ್ತೆ. ಇದು ಒಂದು ಫಂಗಿಸೈಡ್ ಆಗಿರುತ್ತೆ. ಇದು ಒಂದು ನಿಮಗೆ ಫಂಗ್ ಫಂಗಸ್ನ ಡ ಇದು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ಮಧುರಾ ಅಗ್ರಿಟೆಕ್ನ ಅವತಾರ್. ಆಲ್ರೆಡಿ ಹೇಳ್ದಿದ್ದಂಗೆ ಇದರಲ್ಲಿ ಥೈಮೆಥಾಕ್ಸಿಯಮ್ ಒನ್ ಪರ್ಸೆಂಟ್ ಹಾಗೂ ಕ್ಲೋರೋಥ್ರೋಪ್ರಿನಾಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರುತ್ತೆ. ಇದು ನಾವು ಆಲ್ರೆಡಿ ಹೇಳ್ದಂಗೆ ನೂರು ಗ್ರಾಮ್ ಒಂದು ಗಿಡಕ್ಕೆ ನಾವು ಡ್ರಂಚ್ ಮಾಡೋದ್ರಲ್ಲಿದ್ದ ಇವೆರಡೂ ನೀವು ಆಲ್ರೆಡಿ ಥೈಫಿನೆಟ್ ಮಿಥೈಲ್ ಏನು ನೋಡಿದ್ರಿ, ಅದು ಕೂಡ ಸಿಸ್ಟಮಿಕ್ ಇದೆ, ಇದು ಕೂಡ ಸಿಸ್ಟಮಿಕ್ ಇದ್ದಾವೆ. ಇದು ಏನಾಗುತ್ತೆ, ಗಿಡದಲ್ಲಿ ಎಂಟ್ರಿ ಆಗಿಬಿಡುತ್ತೆ. ಆ ಒಂದು ಎಂಟ್ರಿ ಆದಾಗ ರೂ ಝೈಲಮ್ ಫ್ಲೋಯಮಲ್ಲಿ ಎಂಟ್ರಿ ಆದಾಗ ಪೂರಾ ಗಿಡದಲ್ಲಿ ಯಾವುದೇ ಇರಲಿ ನಿಮಗೆ ರಿಂಗ್ ರೋಗಗಳಿರಲಿ, ಕೀಟಗಳಿರಲಿ, ಅದಪ್ಪ ಇಂಟರ್ಫರೆನ್ಸ್ ಇನ್ಫ್ಲೋರೆಸೆನ್ಸ್ ಕ್ಯಾಟರ್ಪಿಲ್ಲರ್ ಅಂತ ಹೇಳ್ತೀವಿ, ಅದು ಕಂಟ್ರೋಲ್ ಆಗುತ್ತೆ. ಸ್ಪಿಂಡಲ್ ಬಗ್ ಕಂಟ್ರೋಲ್ ಆಗುತ್ತೆ. ಹಾಗೆ ನಿಮಗೆ ರೆಡ್ ಮೈಟ್ಸ್ ಅಂತ ಹೇಳ್ತೀವಿ, ಅದು ಭಾಳ ಕಡಿಮೆ ಆಗುತ್ತೆ, ಕಂಟ್ರೋಲ್ ಆಗುತ್ತೆ. ಸೊ ನಿರಂತರವಾಗಿ ನಮಗೆ ಗಿಡಗಳು ಆರೋಗ್ಯಕರವಾಗಿರ್ತವೆ. ಸೊ ನಾವು ಇದನ್ನು ಇವೆರಡನ್ನೂ ನೀವು ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಈಗ ನಾನು ನೀವು ನೋಡ್ತಾ ಇರ್ಬೋದು, ಇದು ಮಧುರಾ ಅಗ್ರಿಟೆಕ್ನ Agritech karnataka ಒಂದು ಸ್ಕ್ಯಾನಿಂಗ್ ಯೂಟ್ಯೂಬು. ನೀವು ನಮ್ಮ ಯೂಟ್ಯೂಬ್ನ ಒಂದು ಸ್ಕ್ಯಾನ್ ಮಾಡಿದರೆ ಗೂಗಲಲ್ಲಿ ಹೋಗ್ಬಿಟ್ಟು ನಿಮಗೆ ಅಡಿಕೆ ತೋಟದಲ್ಲಿ ಈ ಕಡಿಮೆ ಖರ್ಚಿನಲ್ಲಿ ಹೇಗೆ ನಿರ್ವಹಣೆ ಮಾಡಬೇಕನ್ನೋದು ನಿಮಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಒಂದು ಪ್ರತಿನಿಧಿಗಳಿದ್ದಾರೆ ಅನಿಲ್ ಮತ್ತು ಸುನೀಲ್ ಅಂತ, ಅವ್ರನ್ನು ಕೂಡ ನೀವು ಸಂಸ ಸಂಪರ್ಕಿಸ್ಬೋದು. ಹಾಗೆ Madura Agritech website ಇದೆ, ವೆಬ್ Madura Agritech karnataka ಅನ್ನೋ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ನೀವು ಅಪ್ರೋಚ್ ಮಾಡಿದರೆ ಅದರಲ್ಲಿ ನಿಮಗೆ ಅಡಿಕೆ ಗಿಡದ ಎಲ್ಲ ಮಾಹಿತಿಗಳು ನಿಮಗೆ ದೊರೀತವೆ. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ವಿಚಾರಗಳು ನೀವು ಇದರಲ್ಲಿ ತಿಳ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ರೈತರಲ್ಲಿ ಒಂದೇ ಕೇಳ್ಕೊಳ್ಳೋದು, ಕ ನೀವು ಸರಿಯಾದ ನಿರ್ವಹಣೆಯನ್ನು ಮಾಡಬೇಕು. ಒಂದು ನೀರಿನ ನಿರ್ವಹಣೆ, ಒಂದು ಕೀಟ ಮತ್ತು ರೋಗಗಳ ನಿರ್ವಹಣೆ ಮಾಡಬೇಕು. ಇದರಲ್ಲಿಂದ ನಿಮ್ಮ ಹಿಂಗಾರುಗಳನ್ನು ಸರಿಯಾಗಿ ಇಟ್ಕೊಳ್ಳೋದ್ರಲ್ಲಿಂದ ನೀವು ಹೆಚ್ಚಿನ ಇಳುವರಿ ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು.